ಇನ್ನೂ ಹೊಸ ವಿಡಿಯೋ ನೋಡಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಒಂದು ಗಂಟೆ ಅದನ್ನು ಒಮ್ಮೆ ಟಾಣ ಅಂತ ಒತ್ತಿ ಬಿಡ್ರಿ. ಟೈಮ್ ಪಾಸರ್ ಆಗವಲ್ದು, ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು? ಗುಂಡ್ಯಾಗಾರ ಫೋನ್. ಹಲೋ, ಬಾ ಬಾ ಪಾಟ್ನೆ ಕಟ್ಟಿ ಮ್ಯಾಗ ಕೂತೀನಿ ಬಾನ. ಏ ಏನ ಊಟ ಇಲ್ಲ ಬಾರೋ ಮರ, ಬಾ ಪಾಟ್ನೆ.
ಆಯ್ತು.
ಆಯ್ತು.
ಯಾ ಬಂದ್ ಬಂದ್ ಬಳತನ ಆಯ್ತು.
ಮತ್ತ ಆಯ್ತ ಫೋನ್ ಹಚ್ಚಿನ ನೀನ್ ಯಾವಾಗ ಫೋನ್ ಹಚ್ಚ ಗೊತ್ತಿಲ್ಲ.
ಇರ್ಲಿ, ಅರ್ಜೆಂಟ್ ಯಾಕೆ ಕರ್ದು ಹಿಂಗೆ ಅಂತ ತೆಗ್ದಿವಿ?
ಯಾನ್ ಊಟಕ್ಕರ ಹೇಳ ನಡಿ, ಭಾಳ ದಿನ ಆಯ್ತು. ಯಾನು ಹಾ ಮಾಡ್ಲಕ್ಕ ಏನಾಯ್ತು?
ಹಿಂಗ್ಯಾಂಗು?
ಖರೆ ನನ್ ಕಡೆ ರೊಕ್ಕಿಲ್ಲೋ.
ಏ ರೊಕ್ಕ ಹಂಗಿಲ್ಲ ಮನುಷ್ಯ ಅಂತ ಮಾತಂತ ರೊಕ್ಕ ಇಲ್ಲ ನಕ್ಕಾರ ಯಾರ್ರಿ?
ಮತ್ ನಗೋರ್ ಮತ್ ರೊಕ್ಕಿಲ್ಲಾರನ
ಹಿಂಗ್ ಮಾತಾಡ್ತ ನೋಡು.
ಗಪ್ ನಿನ್ ಕಡೆ ರೊಕ್ಕ ಇಲ್ಲಿ ಚೆಕ್ ಮಾಡು ಗಪ್.
ಇಲ್ಲ ರೊಕ್ಕ ಇಲ್ಲ, ಇಲ್ಲ ರೊಕ್ಕ ಇಲ್ಲ. ದಮ್ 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 ನಿನ್ಕ ನೋಡು ನಮ್.
ಇಲ್ಲಲ್ಲೋ ಇಲ್ಲ ಓಪ, ನನ್ ಕಡೆ ನನ್ ಕಡೆ ಇಲ್ಲಿ ರೊಕ್ಕ ಬರ್ಬೇಕು.
ನೀ ಯಾ ಮಾಡುದು?
ಹೊಸೂರ
ಏ ಬ್ಯಾಡ ಬ್ಯಾಡ, ಸರಿ ಪದ ನಿಸ ಕೊಟ್ಟು.
ಯಾರು ಬರ್ತಾರ ಹೋದ?
ಹಾ.
ನಾ ಎಣಸ ಎಣಸ
ಏ ಬ್ಯಾಡ, ನಾ ಅನಸ್ತ. ಸ ರಿ ಗ ಮ ಪ ದ ನಿ ಸ. ನಿನ್ ಮೇಲೆ ನೋಡು, ನಿನ್ ಮೇಲೆ ನಡಿ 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 ನಡಿ.
ಖರೆ ರೊಕ್ಕ ಇಲ್ಲಲ್ಲ.
ನನಗೇನ್ ಹೇಳ್ತೀವ? ಸ ನಿನ್ ಮ್ಯಾಗ ಬಂದದಿಲ್ಲ.
ಬಂದ್ರ ಖರೆ ರೊಕ್ಕ ಬೇಕಲ್ಲ, ಇಲ್ಲಿ ಪುಕಟ್ ಕೊಡ್ತಾರ ಅವ್ರು.
ಏ ನೀ ಏನ್ ಮಾಡ್ತ ಕೂನಿಲ್ಪ, ಒಟ್ಟು ಒಯ್ದಂದ್ರ ಒಯ್ದು. ಸ ನಿನ್ ಮ್ಯಾಗ ಬಂದದಿಲ್ಲ ಲಾಸ್ಟ್.
ನನ್ ಮ್ಯಾಗ ಬಂದ್ರ ಖರೆ.
ಹೋಗುದು ಒಟ್ಟು ಹೋಗುದು.
ಹಂಗಾರ ಇನ್ನೊಮ್ಮೆ ಎಣಸುಲ್ಲ.
ಇನ್ನೊಮ್ಮೆ ದಮ್ ನಾ ಎಣಸ್ತೇನೆ.
ಎಣಸು.
ಸ ರಿ ಗ ಮ ಪ ದ ನಿ ನೋಡು, ಸ ನಿನ್ ಮೇಲೆ ಬರ್ತದೋ, ನೀನೇ ಹೇಳ್ಬೇಕಾಗ್ಯದ.
ಏ ನೀ ಮಾತ್ ಅಂದಿದೆ ಅಂದ್ರ ನನಗ ರೊಕ್ಕ ಇರ್ಲಿ ಬಿಡ್ಲಿ ನಿನ್ ತಿನ್ಸತಿ ನಡಿ.
ಇದ್ರ ದೋಸ್ತ್ ನಿನ್ನಂತ ಇರ್ಬೇಕು ನೋಡಪ್ಪ.
ಬಾರ್ಲಾಗೆ ನಿಂತೀರಿ ನಡಿ ಅಂತ.
ಏ ನಡಿ, ಹೇಳು ಹೇಳು ಹೋಗುನ್ ಹೇಳು. ಅದು ಹೋಲಿ, ಇವ ರೊಕ್ಕರಿ ಇಲ್ಲ ನಡೀರಿ ಹಂಗಂದ. ಇನ್ ಮುಂದ ಇವನ ಆಟ ನೋಡು, ಹೆಂಗಾರ ತಿನಸ್ತಾನ. ಇವತ್ ದೊಡ್ಡ ಮನಸ್ ಮಾಡ್ದೆ ಮಾತ್ರ.
ನೋಡಿಲ್ಲ, ದೊಡ್ಡ ಮನಸ್ ಮಾಡಲಕ್ಕ ನಾ ಹೆಂಗ್ ಹೇಳ್ತೀನಿ ನೋಡು, ಅಟ್ಟೆ ಮಾಡೋದ್ ನೀ.
ಹ ಏ ಆಯ್ತ್ಲ.
ಹಾ, ನಾ ಹೆಂಗ್ ಮಾತಾಡ್ಲಕ್ ಹೇಳ್ತೀನಿ ನೋಡು, ಅಟ್ಟೆ ಮಾತಾಡೋದ್ ನೀ.
ಹಾ ಆಯ್ತ್ಲ. ಹಾ ಆಯ್ತ.
ಇಲ್ಲ ಅಂದ್ರೆ ಊಟ ಊಟ ಉಣೋದು ಬಹಳ ಬಿರಿ ಅದ ಹಿಡಿತೀನಿ.
ಏ ಇರ್ಲು, ನೀ ಹೆಂಗ ಹಂಗ ಕೇಳ್ತೇನಪ್ಪ.
ಬಾ ಅಂತ ಸುಮ್ಮ
ಅಲ್ಲೂ ನನಗರಿ ಹೇಳ್ದಿ ಒಟ್ಟು ಬಾ ರೊಕ್ಕರಿ ಇಲ್ಲ, ನೀನ್ ನನಗ್ ತಿನ್ಸಾವ್ರಿ ಹೆಂಗ
ಸುಮ್ಮ ನಾ ಒಟ್ಟ ನಾ ಎಟ್ ಹೇಳಿ ನೋಡು, ಅಟ್ ಐಡಿಯಾ ಮಾಡಿ ನೀ ಅಟ್ಟೆ ಮಾತಾಡೋದು ನೀ ಒಟ್ಟ ಹೆಚ್ಚಿಗೆ ಒಟ್ಟ ಮಾತಾಡಂಗಿಲ್ಲ.
ಹಿಂಗತಿ ನೋಡು. ಆ ಹೋಟೆಲ್ ಮಾಲಕನ ಕಡೆ ಬಡಿಸ್ಕೊಂಡ್ ಗಿಡಿಸ್ಕೊಂಡ್ ಹೋಗುದಾಗಿತ್ತು.
ನೀ ಒಟ್ಟ ಅದ್ರ ವಿಚಾರ ಮಾಡ್ಬೇಡ. ಒಟ್ಟ ನಾ ಎಟ್ ಹೇಳ್ತೀನಿ ನೋಡು, ಅಟ್ಟೆ ಮಾತಾಡೋದು ನೀ. ಆ ಹಿಂದಿದ ಏನ್ ಬೇರೆ ನಾ ನೋಡ್ಕೋತೀನಲ್ಲ. ಇವನು ಹಿಂಗ ಅಂಜಿಕೆ ಹಾಕ್ಲತ್ತನ, ಹ್ಯಾಂಗ್ ಮಾಡೋದು ಪ್ಲಾನ? ರೊಕ್ಕ ಇಲ್ಲ.
ಹಾ ಹಂಗೆ ಮಾಡು. ನಾ ಎಟ್ ಹೇಳ್ತೀನಿ ನೋಡು, ಅಟ್ ಮಾಡು ಒಟ್ ನೀ.
ಆಯ್ತು ಮರ, ಎಷ್ಟ್ ಸರಿ ಹೇಳ್ತಿ? ಯಾವ ತಾಡ್ತಾನಂತ ನೀರ ಕುಡಿಯೋ ಅನ್ಕ
ತಗೋಲ್ಲ ಮತ್ತ ನೀರೇನ್ ರೊಕ್ಕ ಕೊಟ್ಟು ಕುಡಿದದ, ಹಾಕೊಂಡ್ ಕುಡಿಯಲ್ಲ.
ಯಾನ್ ಕೊಟ್ಟಿದೀವ?
ಏ ನಿನಗೊಂದ್ ಇದು ಹೇಳೇನು ಕತಿ ಹೇಳಿ ನೋಡು.
ಏ ಹೇಳ.
ಹಿಂಗ ಒಂದ್ ಮುದುಕಿ ಇತ್ತತ್ತ, ಆ ಮುದುಕಿ ಹುಟ್ಟಟಿಗೆ ಸಾತತ್ತ.
ಹಾ ಏನು ಬರೀ ನಾನ್ ಸಣ್ಣ ಇರ್ತಿ, ಬರೀ ಇಂತ ಮಾಡ್ತಾನಿವ. ನಾವೊಂದು ಕತೆ ಹೇಳ ನನಗ.
ಹೇಳಲ್ಲ.
ಹಿಂಗೊಂದು ಮುದುಕಿತ್ತತ್ತ, ಅದು ಹುಟ್ಟದ ಎಣ್ಣೆ ನಿಮಿಷ ಸತ್ತತ್ತ.
ಹಾ ಊಟದ ಎರಡು ನಿಮಿಷ ಹೆಂಗ್ ಸಾಯ್ತವ?
ಹೊಟ್ಟಿ ಹುಟ್ಟದ ಎಣ್ಣೆ ನಿಮಿಷ ಹೆಂಗ್ ಸಾಯ್ತದ? ಊಟ ಮಾಡು, ಬಾಯಿ ಫಳ ಬಿಟ್ಟು ಕೇಳತ್ತಾನೆ.
ಏ ಊಟರೇ ಹಾಕೋತ ಬತ್ತು ಏನ್ ರೊಕ್ಕ ಹೆಂಗ್ ಮಾಡುದು?
ನೀನೇ ಹೇಳೋದಿಲ್ಲ ಸುಮ್ ನಾನ್ ಬೆನ್ನತ್ತಿಪ, ನಾ ಹಂಗತ್ತೀನಿ ಹಂಗ ಮಾಡತ್ತ.
ನಾ ಎಟ್ ಹೇಳ್ತೀನಿ ಅಟ್ಟೆ ಮಾಡೋದೇನು?
ಹ್ಞೂ ನಣ ಕೊಡದ್ ಹಾಕ್ದಿವಿ ಅದ್ರಾಗ
ಏ ಸುಮ್ಕೊಂಡ್ರ ನೆಣ ಬಿದ್ದ ಅಂತ ಹೇಳುನು, ಇಲ್ಲ ರೊಕ್ಕ ತೊಡಲ್ಲ ಅವ್ರ ರೊಕ್ಕ.
ಅಂತಿದಿ ಓ ನಿಮ್ದು
ಹೌದ್ ಮತ್ತ ಈಗ ಅವನಿಗೆ ಕರಿನು, ಕರೆದು ತೋರ್ಸುನ ಅದನ.
ಹಿಂಗತಿ.
ಹಾ ಗಪ್ಪನಿ ಒಂದ್ ತುತ್ತು ತಿಂದಿ ಬರ್ತಾನ ಬರ್ತಾನ ಹೊರಗೆ.
ಏ ಕರಿ ಕರಿ ಕರಿ, ನಣ ಬಿದ್ದದು.
ಏ ಅವನಿಗೆ ಕರಿಲೇನೈತ
ಏ ಕರಿ ಕರಿ ಕರಿ.
ಏನಾಗ್ಯದ್ರಿ ಅಣ್ಣ?
ಅಣ್ಣ? ತಾಟದ ನೆಣ ಬಿದ್ದ ರೊಕ್ಕ ಹೆಂಗ್ ಕೊಡೋದು? ಹಂಗೆ ಊಟ ಮಾಡಿದೆ ನಾವು. ಅಣ್ಣ ತಾಟದ ನೆಣ ಬಿದ್ದ ನಾನ್ ರೊಕ್ಕ ಕೊಡಲ್ಲ.
ಆಯ್ತು ಹೇಳಣ್ಣ, ಹೊರಗೆ ಬಾ.
ಆಯ್ತಂದ ನಾವ ಏನ್ ರೊಕ್ಕ ಕೊಡುದಿಲ್ಲ ಅವನಿಗೆ, ಹಂಗೆ ಹಂಗೆ ಹೋಗ್ಬಿಡುದಿನ.
ಇಂದ ಹೊಡಿತಿ ಹಂಗ್ಯಾ ಮಜ್ಜಿ.
ಊಟ ಮಾತ್ರ ಮಸ್ತ್ ಐತೆ, ನಡಿ ಹೋಗು
ಏಕ್ ನಂಬರ್ ಹೊಂಟೆ.
ನಡಿ ಬಾ, ಏನ್ ಹೋಗೋದು ರೊಕ್ಕ ಇಲ್ಲ ಏನ್ಲೆ.
ಅಣ್ಣ, ನಾ ಹೋತೇವೇನ?
ಬಿಲ್ರಿ ಅಣ್ಣ.
ಅಣ್ಣ, ಅದ್ರಾಗ ಎಲ್ಲ ನಣ ಬಿದ್ರಿ, ಹೆಂಗ್ ರೊಕ್ಕ ಕೊಡುದ್ರಿ?
ಅಣ್ಣ, ಹೆಂಗ್ ಕುಡುದು ಅಣ್ಣ, ಹೆಂಗ್ ಕುಡುದು?
ನೀವ್ ಹಿಂಗ್ ಮಾಡ್ತೀರ ಅಂತ ಹೇಳಿ ಕ್ಯಾಮ್ರಾ ಹಚ್ಚಿದೇವ್ ನೋಡ್ರಿ ಇಲ್ಲಿ. ರೊಕ್ಕ ಕೊಟ್ಟೋರಿ.
ಯಪ್ಪ ಅಣ್ಣ, ನನಗೆ ಯಾನು ಕೂಣಿಲ್ರಿ, ಇವನೇ ತಂದನ್ರಿ ಅಣ್ಣ. ಏ, ನೀ ಹಂಗ ಮಾಟ್ ಮಾಡಪ್ಪ, ಇವ್ ಕೊಡ್ತಾನ್ರಿ ನಮ್ದೆಲ್ಲ.
ಏ ನಿಂದ್ರು ಬಾಯ್ಲಿ.
ಗಾ.
ಏ, ರೊಕ್ಕ ಕೊಟ್ಟು ಹೋಯ್ತು ಬಾಲ. ಅಣ್ಣ, ಹೋದ್ರಿ ಮತ್ತ?
ಹೋತಿ, ರೊಕ್ಕ ಕೊಟ್ಟು ಹೋಗು, ಇಲ್ಲಿಕಂದ್ರ ಮುಸ್ರಿ ತಿಕ್ಕಾಳ್ತಿ, ನಡಿ ಅಲ್ಲಿ.
ಅಣ್ಣ, ಹೋಗ್ಯಾನ ಅಣ್ಣ.
ಏ ನಡಿ.